ಔಷಧಿಯನ್ನು ಹಾಕಲಿಕ್ಕೆ ಏಜಿನ ಇದಿರುವುದಿಲ್ಲ. ಐದು ವರ್ಷ ಮೇಲ್ಪಟ್ಟು ಎಲ್ಲರಿಗೂ ಹಾಕಬೋದು. ಇದರಿಂದ ಈ ಲ್ಯಾಪ್ಟಾಪ್ ನೋಡೋರು, ಮೊಬೈಲ್ನ ಬಳಕೆ ಮಾಡುವವರು ಇದರಿಂದ ಒಳ್ಳೆಯ ಸದುಪಯೋಗವನ್ನು ಪಡೆದುಕೊಳ್ಬೋದು. ಹತ್ತಿರ ದೃಷ್ಟಿ, ದೂರದೃಷ್ಟಿ ಭಾಳ ಚೆನ್ನಾಗಿ ಇದರಿಂದ ಗುಣಮುಖರಾಗ್ತಾರೆ.
ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಸರ್?
ಇದು ಭದ್ರಾವತಿಯಲ್ಲಿ ಹನ್ನೆರಡನೇ ವರ್ಷ ಸರ್ ನಡೀತಾ ಇರೋದು.
ಇದು
ಭದ್ರಾವತಿಯಲ್ಲಿ, ಕಡೂರಿನಲ್ಲಿ ಏಳನೇ ವರ್ಷ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ, ತಿಪಟೂರು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಚಿತ್ರದುರ್ಗನೂ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಎಲ್ಲ ಕಡೆಗಳಲ್ಲೂ ನಡೀತಾ ಇದೆ.
ಹ್ಞೂ.
ಜನರು ಇದರಿಂದ ಕಣ್ಣು ಕಾಣದೇ ಇದ್ದವ್ರಿಗೂ ಕೂಡ ಕಣ್ಣು ಕಾಣ್ತಾ ಇದೆ. ಅದನ್ನು ಅವರ ನಂಬರು, ಮೊಬೈಲ್ ನಂಬರ್ ಎಲ್ಲ ಕೊಡ್ತೀವಿ, ನೀವು ಬೇಕಾದ್ರೆ ವಿಚಾರಣೆ ಮಾಡ್ಬೋದು.
ನೀವು ನೀವು ಯಾವುದೇ ಫಲಾಪೇಕ್ಷೆ ಪಡೆದಲೇ ಸರ್ವಿಸ್ ಮಾಡ್ತಾಯಿದ್ದೀರ?
ಹೌದು, ಇದನ್ನು ಕೊಡ್ತೀವಿ. ಬಟ್ ಆದರೆ ಅವ್ರು ಏನಾದ್ರು ಅವ್ರು ಕೊಡೋದಿದ್ರೆ ಕೊಡ್ಬೋದು. ಇದು ಇದ್ದಿಲ್ಲ, ಇದಕ್ಕೆ ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೋದು ಅಂತ ಏನಿದ್ದಿಲ್ಲ, ಕಂಪಲ್ಸರಿ ಇಲ್ಲ. ತಲೆಮಾರಿಂದ ನಡೀತಾ ಬರುವಂಥ ಸಿದ್ಧ ಕಣ್ಣಿನ ಹನಿ ಕಾರ್ಯಕ್ರಮ ಪಾರಂಪರಿಕ ವೈದ್ಯರಾದಂಥ ಎಂ ಕೆ ಮುತ್ತುಕೃಷ್ಣನ್ ಮತ್ತು ಅವರ ಮಗನಾದ ಕಾರ್ತಿಕ್ ಅವರಿಂದ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವು ಕರ್ನಾಟಕದಲ್ಲಿ ಸುಮಾರು ಹದಿನೈದು ವರ್ಷದಿಂದ ನಡೀತಾ ಇದೆ. ಭದ್ರಾವತಿಯಲ್ಲಿ ಹದಿನೈದು ವರ್ಷ ನಡೀತಾ ಇದೆ, ಕಡೂರಿನಲ್ಲಿ ಏಳನೇ ವರ್ಷ, ಶಿವಮೊಗ್ಗದಲ್ಲಿ ಐದನೇ ವರ್ಷ, ಕ ದಾವಣಗೆರೆಯಲ್ಲಿ ಮೂರು ವರ್ಷ, ಈ ರೀತಿಯಾಗಿ ಇತರೆ ಕಡೆಗಳಲ್ಲಿ ಎಲ್ಲ ಕಡೆಗಳಲ್ಲೂ ನಡೀತಾ ಇದೆ. ಭರಮಸಾಗರ, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, ತಿಪಟೂರು ಇಂಥ ಮುಂತಾದ ಕಡೆಗಳೇ ಅರಸೀಕೆರೆಯಲ್ಲಿ ನಡೀಬೇಕಾಗಿದೆ. ಈಗ ಈ ಹನಿ ಹಾಕೋದ್ರಿಂದ ಕಣ್ಣಿನಲ್ಲಿ ಕೆಲವರಿಗೆ ನೀರು ಸೋರ್ತಾ ಇರುತ್ತೆ, ಕೆಲವರಿಗೆ ಕಣ್ಣು ಕಟ್ತಾ ಇರುತ್ತೆ, ಕೆಲವರಿಗೆ ಕಣ್ಣು ಕೆಲವರಿಗೆ ಕಣ್ಣಿನ ಹತ್ತಿರ ದೃಷ್ಟಿ ಕಾಣುವುದಿಲ್ಲ, ದೂರದೃಷ್ಟಿ ಕಾಣುವುದಿಲ್ಲ. ಪೊರೆ ಬರುವ ಹಂತದಲ್ಲಿ ಇರುವವರು ಇದರ ಸಮಸ್ಯೆಯಿಂದ ಮುಕ್ತಿಗೊಳ್ಳಬಹುದು. ಇದು ಹಂತ ಹಂತವಾಗಿ ಇದರಲ್ಲಿ ಅವರಿಗೆ ಪರಿಣಾಮ ಸಿಗತ್ತೆ, ಒಳ್ಳೆಯ ಪರಿಣಾಮ. ಈ ಲ್ಯಾಪ್ಟಾಪ್ ನೋಡೋರು, ಈ ಚಿನ್ನ ಬೆಳ್ಳಿ ಕೆಲಸ ಮಾಡೋರು, ಟೈಲರ್ ಕೆಲಸ ಮಾಡುವಂಥವರು ಮತ್ತು ಸೂಕ್ಷ್ಮ ಕೆಲಸಗಳಾದಂಥವರಿಗೆ ಮಾಡುವಂಥವ್ರು ಇದರ ಉಪಯೋಗ ಪಡೆದುಕೊಳ್ಳಬಹುದಾಗಿದೆ. ಕಟ್ ಮಾಡಿ.